ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ನೀವೆಲ್ಲ ಕಾಯ್ತಾ ಇದ್ದಂತಹ KSET 2025ರ ರಿಸಲ್ಟ್ಸ್ ಔಟ್ ಆಗಿದೆ. ಸೊ ಇಲ್ಲಿ ನಾಲ್ಕು ಒಂದು ಲಿಂಕ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. KEA official websites or KSET official website ಅಂತ ನೀವು ಟೈಪ್ ಮಾಡಿದಾಗ ಡೈರೆಕ್ಟ್ ಆಗಿ ನಿಮಗೆ ಫಸ್ಟ್ ಲಿಂಕ್ ಅಲ್ಲಿ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ಫಸ್ಟ್ ಲಿಂಕ್ ಅಲ್ಲಿ ಅವ್ರು ಏನ್ ಕೊಟ್ಟಿದ್ದಾರೆ ಅಂದ್ರೆ, ಯಾವ ರೀತಿ ನಿಮ್ಮ ಒಂದು ಕೆಸೆಟ್ ಇನ ರಿಸಲ್ಟ್ ಅನೌನ್ಸ್ ಆಗಿದೆ ಅಥವಾ ಯಾವ ರೀತಿ ಕೆಟಗರಿ ವೈಸ್ ಕಟ್ ಆಫ್ಸ್ ಅನ್ನ ಅಥವಾ ಕೆಟಗರಿ ವೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ, ಅದರ ಬಗ್ಗೆ ಒಂದು ಪ್ರಕಟಣೆಯನ್ನ ಕೊಟ್ಟಿದ್ದಾರೆ. ನಿಮಗೆ ನಾನು ಆಲ್ರೆಡಿ ತುಂಬಾ ಸಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮಿನಿಮಮ್ 40% ಜನರಲ್ ಮೆರಿಟ್ ಅವರಿಗೆ, 35% SC ST ಅವರಿಗೆ ಮಿನಿಮಮ್ ಕೆಟಗರಿ ಅಂತ ಹೇಳಿದೀನಿ ನಾನು ನಿಮಗೆ. ಮಿನಿಮಮ್ ಅಷ್ಟು ಮಾರ್ಕ್ಸ್ ನೀವು ಸ್ಕೋರ್ ಮಾಡಿರ್ಲೇಬೇಕು ಅಂತ. ಈ ಸಲ ನಾವು ನೋಡ್ಬೇಕಾಗಿರೋದೇನು ಅಂದ್ರೆ, 1,21,052 ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ಎರಡೂ ಪೇಪರಿಗೆ ಅಟೆಂಡ್ ಆಗಿದ್ರು. ಅದರಲ್ಲಿ 8,383 ಅಭ್ಯರ್ಥಿಗಳು ಏನಾಗಿದ್ದಾರೆ ಅಂದ್ರೆ ಕ್ವಾಲಿಫೈ ಆಗಿದ್ದಾರೆ. ಅಂದ್ರೆ 6% ಅಂದ್ರೆ 7,263 ಕ್ವಾಲಿಫೈ ಆಗುತ್ತೆ. ಬಟ್ ಕಟ್ ಆಫ್ ಕ್ಲಿಯರ್ ಆಗಿರೋ ಎಲ್ಲ ಅಭ್ಯರ್ಥಿಗಳನ್ನು ಕ್ವಾಲಿಫೈ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ 8,383 ಅದು ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ಅಂತ, ಓಕೆನಾ? ಇದನ್ನ ನೀವು ನೋಡಿದಾಗ ಈ ಒಂದು ರಿಸಲ್ಟ್ ಅನ್ನ ಮ್ಯಾಮ್ ಯಾಕೆ ತಾತ್ಕಾಲಿಕ ಅಂತ ಹೇಳ್ತಾ ಇದ್ದಾರೆ ಅಂತ ನಿಮಗೆ ಒಂದು ಡೌಟ್ ಬರ್ಬೋದು. ಯಾಕಂದ್ರೆ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ ಮೇಲೆ ನಿಮಗೆ ಫೈನಲ್ ಕೆಸೆಟ್ ಇನ ಒಂದು ಸರ್ಟಿಫಿಕೇಟ್ ಸಿಗುತ್ತೆ, ಓಕೆನಾ? ನೆಕ್ಸ್ಟ್ ನೋಡಿ, ಕೆಸೆಟ್ ವಿಷಯವಾರು ಅಂಕಪಟ್ಟಿ ಅಂತ ನೀವು ಒಂದು ಲಿಂಕ್ ಅನ್ನ ಓಪನ್ ಮಾಡಿದಾಗ ಇಲ್ಲಿ ನಿಮಗೆ ವಿಷಯವಾರು ನಿಮ್ಮ ಅಂಕಪಟ್ಟಿ ಓಪನ್ ಆಗತ್ತೆ, ಓಕೆನಾ? ವಿಷಯವಾರು ಅಂಕಪಟ್ಟಿಯನ್ನು ನಾವು ಪ್ರೊವಿಷನಲ್ ಅನ್ನ ನೋಡಿದ್ವಿ, ಇಲ್ಲಿ ಫೈನಲ್ ಅಂಕಪಟ್ಟಿಯನ್ನ ನೀವು ನೋಡ್ತೀರಾ, ಓಕೆನಾ? ಈ ಒಂದು ಲಿಂಕ್ ಅನ್ನ ನೀವು ಓಪನ್ ಮಾಡಿದಾಗ ನಿಮ್ಮ ಒಂದು ಫೈನಲ್ ಸಬ್ಜೆಕ್ಟ್ ಅಂಕಪಟ್ಟಿಯನ್ನ ನೀವು ನೋಡಬಹುದು. ಸ್ವಲ್ಪ ಸ್ಲೋ ಆಗಿ ಓಪನ್ ಆಗ್ಬಹುದು, ಯಾಕಂದ್ರೆ ಈಗ ವೆಬ್ಸೈಟ್ ಅಲ್ಲಿ ಜಾಸ್ತಿ ಟ್ರಾಫಿಕ್ ಇರೋದ್ರಿಂದ. ಓಕೆ, ನೆಕ್ಸ್ಟ್ ನೋಡಿ, ಈಗ ಮೇಲಿನಿಂದ ಅಂದ್ರೆ ಸೆಕೆಂಡ್ ಒಂದು ಲಿಂಕ್ ಅನ್ನ ನಾವು ನೋಡಿದಾಗ KSET 2025 ತಾತ್ಕಾಲಿಕ ಫಲಿತಾಂಶ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ಕಾಮರ್ಸ್ ಅನ್ನ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಈ ಒಂದು PDF open ಆಗುತ್ತೆ. ಈ PDF ಅನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಈ PDF ಅಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಅಪ್ಲಿಕೇಶನ್ ನಂಬರ್ ಕೊಟ್ಟಿದ್ದಾರೆ, ಯಾರ್ಯಾರು ಕ್ವಾಲಿಫೈ ಆಗಿದ್ದಾರೆ ಅಂತ. Okay, subject wise and category wise list of candidate provisionally qualified, because again document verification is there. Okay, ಇದರಲ್ಲಿ ಫಸ್ಟ್ ಕಾಮರ್ಸ್ ಇದೆ. ಸೊ ನೋಡಿ, ಕಾಮರ್ಸಿನ ಇದರಲ್ಲಿ ನೀವು ನೋಡ್ಕೊಳ್ಬೇಕು, ನಿಮ್ಮ ಒಂದು ಏನಂತೀವಿ ಅಪ್ಲಿಕೇಶನ್ ನಂಬರ್ ಇದೆಯಾ ಅಂತ. ಮೇಲೆ ನೀವು PDF ಅನ್ನ ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಸರ್ಚ್ ಮಾಡಬಹುದು. ಅದರಲ್ಲಿ ಸರ್ಚ್ ಬಟನ್ ಇರುತ್ತೆ, ಅಲ್ಲಿ ನೀವು ಸರ್ಚ್ ಮಾಡಬಹುದು, ಸರ್ಚ್ ಅಂತ ಆಪ್ಷನ್ ಇರುತ್ತೆ, ಓಕೆನಾ? ಇದಾದ್ಮೇಲೆ ಫಸ್ಟ್ ಲಿಂಕ್ ಏನಿದೆ ಅದೇನಿದೆ ನೋಡಿ, ಕೆಸೆಟ್ ತಾತ್ಕಾಲಿಕ ಫಲಿತಾಂಶ ಕಟ್ ಆಫ್ ಪಟ್ಟಿ ಅಂತ ಇದೆ. ಕಟ್ ಆಫ್ ಓಪನ್ ಮಾಡಿದಾಗ ನಾನು ಹೇಳಿದಾಗೆ ಫಸ್ಟ್ ಗೆ ಅಗೇನ್ ಕಾಮರ್ಸ್ ಇದೆ. ಹೈಯೆಸ್ಟ್ ಮಾರ್ಕ್ಸ್ is 232, ಅಂದ್ರೆ ಹೈಯೆಸ್ಟ್ ಒಬ್ಬ ಸ್ಟೂಡೆಂಟ್ ಸ್ಕೋರ್ ಮಾಡಿರೋದು 232. ಇದರಲ್ಲಿ ನಾವು ನೋಡ್ಬೇಕಾದ್ರೆ ಜನರಲ್ ಮೆರಿಟಿನ ಕಟ್ ಆಫ್ 172ಗೆ ಹೋಗಿದೆ, ಹೈಯೆಸ್ಟ್ ಹೈ ಇದೆ ಕಟ್ ಆಫ್ ಈ ಸಲ. ಅದೇ ರೀತಿ ಬೇರೆ ಬೇರೆ ಕೆಟಗರಿ ಕಾಸ್ಟ್ ನ ಕಟ್ ಆಫ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ನಿಮ್ಮ ಒಂದು ಡೈರೆಕ್ಟ್ ರಿಸಲ್ಟ್ ಏನಾಗುತ್ತೆ ಅಂದ್ರೆ ಆ ಒಂದು ಕ್ವಾಲಿಫೈಡ್ ಕ್ಯಾಂಡಿಡೇಟಿನ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಇದ್ರೆ ನೀವು ಕ್ವಾಲಿಫೈ ಆಗಿದ್ದೀರಾ ಅಂತ ಅರ್ಥ. ಅದೇ ರೀತಿ ಇಲ್ಲಿ ಕಟ್ ಆಫ್ ಅನ್ನು ಕೂಡ ನೀವು ನೋಡ್ಕೊಳ್ಬಹುದು, ಓಕೆನಾ? ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಮಾರ್ಕ್ಸ್ ನ ತಿಳಿಸೋದಕ್ಕೆ ಮರಿಬೇಡಿ.
ಅದೇ ರೀತಿ Kulkarni Commerce Classes paid ಕ್ಲಾಸಸ್ಗೆ ಜಾಯಿನ್ ಆಗೋದಕ್ಕೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಮರಿಬೇಡಿ. ಈಗ ಆಲ್ರೆಡಿ ಒಂದು ನಮ್ಮ ರೆಕಾರ್ಡೆಡ್ ಕ್ಲಾಸಸ್ಸಿನ ಬ್ಯಾಚಸ್ ನಡೀತಾ ಇದೆ, ಅದನ್ನು ಕೂಡ ನೀವು ಜಾಯಿನ್ ಮಾಡ್ಕೊಳ್ಬಹುದು. 50% ಆಫ್ ಅಲ್ಲಿ ನಡೀತಾ ಇದೆ. ಜನವರಿಯ ಲೈವ್ ಕ್ಲಾಸ್ ಬ್ಯಾಚಿಗೂ ಕೂಡ ಶೀಘ್ರದಲ್ಲಿಯೇ ಅಡ್ಮಿಷನ್ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ಒಂದು ಡೀಟೇಲ್ಸ್ಗೆ ಯಾವ ರೀತಿ ಕ್ಲಾಸಸ್ ನಡೆಯುತ್ತೆ, ಯಾವ ರೀತಿ ಕಾನ್ಸೆಪ್ಟ್ಸ್ ನಾವು ಕ್ಲಾರಿಫೈ ಮಾಡ್ತೀವಿ, ಎಲ್ಲ ಒಂದು ಡೀಟೇಲ್ಸ್ ನಾವು ತಿಳ್ಕೊಳ್ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಮರಿಬೇಡಿ.